ಹೈಕಮಾಂಡ್ಗೂ ರೆಬೆಲ್ಸ್ don't care. ಮತ್ತೆ ಮೀಟಿಂಗ್, ಮತ್ತೆ ಹೋರಾಟ. ಯಾರ ವಿರುದ್ಧ? ಯತ್ನಾಳ್ ಇಷ್ಟೊಂದು ಸಿಟ್ಟಾಗಿದ್ದು ಯಾಕೆ? ಇದುವೇ ಚದುರಂಗದ ಎರಡನೇ ಸ್ಟೋರಿ. ಯಾರ ನೋಟಿಸ್? ಬಸನಗೌಡ ಪಾಟೀಲ್ ಯತ್ನಾಳ್ರು ಆಗಾಗ್ಗೆ ಸಿಟ್ಟನ್ನು ಹೊರಹಾಕುವಂಥದ್ದು ಸರ್ವೇ ಸಾಮಾನ್ಯ. ಇವತ್ತು ಮಾಧ್ಯಮದ ಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಸಿಟ್ಟನ್ನು ಕೂಡ ಹೊರ ಹಾಕ್ತಾ ಇದ್ರು. ಆದರೆ ಇಷ್ಟೆಲ್ಲ ಸಿಟ್ಟಿಗೆ ಕಾರಣ ಏನು ಗೊತ್ತಿಲ್ಲ. ಆದರೆ ಒಂದಿಷ್ಟು ಸಿಟ್ಟಾಗಿದ್ದಾರೆ, ಜೊತೆಗೆ ಒಂದಿಷ್ಟು ಸಭೆಯನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ನೋಟಿಸ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನ್ನದೇ ಆದಂತಹ ವಿವರಣೆಯನ್ನು, ವಿವರವನ್ನು ಕೊಡುವಂತಹ ಪ್ರಯತ್ನವನ್ನು ಬಸನಗೌಡ ಪಾಟೀಲರು ಮಾಡಿದ್ದಾರೆ. ಒಂದಷ್ಟು ದಿನ ಸೈಲೆಂಟ್ ಆಗಿದ್ದಂಥವರು ಈಗ ಮತ್ತೆ ತಮ್ಮ ಗೇಮ್ ಶುರು ಮಾಡಿದ್ದಾರೆ. ಇವರು ನಾಲ್ಕು ದಿವಸ ಸೈಲೆಂಟ್ ಆಗಿದ್ದ ತಕ್ಷಣನೇ ಐದೇ ದಿವಸ ಬಂದು ಹೊರಗೆ ಬಂದಿರುವಂತಹ ಬಿ ವೈ ವಿಜಯೇಂದ್ರ ಹೇಳಿದರು, ಏನು ಒಂದು ವಾರದಿಂದ ನಮ್ಮಲ್ಲೆಲ್ಲ ನಾರ್ಮಲ್ ಆಗಿದೆ, ಭಾಳ ಸೈಲೆಂಟ್ ಆಗಿದ್ದೀವಿ ಅಂತೇಳಿ. ಹಂಗೇನೂ ಇಲ್ಲ, ಬಿ ಜೆ ಪಿಯಲ್ಲಿ ಅದೇ ಕತೆ, ಅದೇ ಹಾಡು, ಅದೇ ರಾಗ, ಅದೇ ತಾಳ ಯಥಾ ಪ್ರಕಾರ ಮುಂದುವರೆದಿದೆ. ಇನ್ನೂ ಕೂಡ ಹೈಕಮಾಂಡಿಂದ ಯಾವುದೇ ರೀತಿಯಂಥ ಆ್ಯಕ್ಷನ್ಗಳು ಆಗಿಲ್ಲ. ಹೀಗಾಗಿ ಅದೇ ರಾಗ, ಅದೇ ಹಾಡು ಇದು ಸದ್ಯಕ್ಕೆ ಮುಂದುವರೆದಿರುವಂಥದ್ದು. B J P rebels team active ಆಗಿದೆ, ಮತ್ತೆ ಸಭೆಯನ್ನು ನಡೆಸಿದ್ದಾರೆ. ವಿಜಯೇಂದ್ರ ಹಠಾವೋ ಅನ್ನುವಂತಹ ಅಜೆಂಡಾ ಸಹಜವಾಗಿಯೇ ಮುನ್ನೆಲೆಯಲ್ಲಿ ಇದ್ದೇ ಇದೆ. ಯಾಕೆಂದರೆ ಅವರ ಜೆಂಡಾ ಮತ್ತು ಅಜೆಂಡಾ ಎರಡೂ ಕೂಡ ಸದ್ಯಕ್ಕೆ ಒಂದೇ ಇರೋದು. ವಿಜಯೇಂದ್ರ ಹಠಾವು ಅಂತ ಹೇಳುವಂಥದ್ದು ಅವರು ಸದ್ಯಕ್ಕೆ ಮಾಡ್ತಾ ಇರುವಂತಹ ಕೆಲಸ. ಆ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಒಂದು ಕಡೆಯಲ್ಲಿ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳಿದಂಥ ಕಾರಣಕ್ಕೆ ನೀವು ಅಲ್ಲೂ ಅದೇ ಪ್ರಶ್ನೆ ಕೇಳ್ತೀರಿ, ಇಲ್ಲೂ ಇದೇ ಪ್ರಶ್ನೆ ಕೇಳ್ತೀರಿ ಅಂತ ಹೇಳ್ಕೊಂಡೆಲ್ಲ ಒಂದು ಸ್ವಲ್ಪ ರೇಗಾಡಿಕೊಂಡು ಹೋದರು. ವಿಧಾನಸೌಧದಲ್ಲೂ ಕೂಡ ಅದೇ ಕಥೆ ಆಗಿದ್ದಿತ್ತು. ಅದಾದ ನಂತರ ಏನು ಸಭೆ ನಡೆಸಿರುವಂತಹ ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲೂ ಕೂಡ ಅದೇ ರೀತಿಯಾದಂತಹ ಸ್ಥಿತಿ ಇತ್ತು. ಈಗ ಈ ಟೀಮ್ ಒಂದಿಷ್ಟು ಹೊಸ ಪ್ಲಾನ್ ಮಾಡಿಕೊಂಡಿದೆ. ವಕ್ಫ್ ಒನ್ ಪಾಯಿಂಟ್ ಓ ಮೊದಲ ಹಂತದ ವಕ್ಫ್ ಆಯಿತು, ಅದಾದ ಮೇಲೆ ವಕ್ಫ್ ಟೂ ಪಾಯಿಂಟ್ ಓ ಆಯಿತು. ಮೊದಲ ಹಂತದ ಯಾತ್ರೆ, ಪಾದ ಪಾದಯಾತ್ರೆ ಒಂದು ಸ್ವಲ್ಪ ದೂರದವರೆಗೆ ಒಂದೊಂದು ಊರುಗಳಲ್ಲಿ, ಒಂದೊಂದು ಜಿಲ್ಲೆಗಳಲ್ಲಿ. ಅದಾದ ನಂತರ ವಕ್ಫ್ ಟೂ ಪಾಯಿಂಟ್ ಓ ಆಯಿತು. ನಡುವೆಯಲ್ಲಿ ಬೆಳಗಾವಿ ಅಧಿವೇಶನ ಇದ್ದರಿಂದಾಗಿ ಬ್ರೇಕ್ ಆಗಿ ಮತ್ತೆ ವಾಪಸ್ ನಡೆದ್ರು, ಹೋದರು, ಜನರ ಹತ್ರ ಹೋದರು, ವಕ್ಫ್ಗೆ ಸಂಬಂಧಪಟ್ಟಂಥ ವರದಿಯನ್ನು ಪ್ರಕಟಿಸಿದರು. ಈಗ ಮೂರನೇದಾಗಿ ಇನ್ನೊಂದು ಅಜೆಂಡಾವನ್ನು ಎತ್ಕೊಳ್ತಿದ್ದಾರೆ, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ. ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ ನೆಲೆಸಿರುವ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ. ಇದು ಸದ್ಯಕ್ಕೆ ಬಿಜೆಪಿ ರೆಬೆಲ್ಸ್ ಎತ್ಕೊಂಡಿರುವಂಥ ಮತ್ತೊಂದು ರಾಜಕೀಯ ಅಜೆಂಡಾ, ಅವರ ರಾಜಕೀಯದ ನಿಲುವು ಇದು. ಆದರೆ ಇವಿಷ್ಟೂ ಅಜೆಂಡಾಗಳ ಒಳಗಿನ ಅಜೆಂಡಾ ವಿಜಯೇಂದ್ರ ಹಠಾವು, ವಿಜಯೇಂದ್ರ ಅವರನ್ನು ಹೊರಗೆ ಕಳಿಸಿ, ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ, ಈ ಅಜೆಂಡಾ ಅವರದ್ದು ಇದ್ದೇ ಇದೆ. ಇದು <clears throat> ಸಹಜವಾಗಿಯೇ ಇರುವಂತಹ ವಿಚಾರಗಳು.
ಇನ್ನು ರೆಬೆಲ್ಸ್ ಇವತ್ತು ಸಭೆಯನ್ನು ನಡೆಸಿದ್ದಾರೆ ಹಲವರು ನಾಯಕರುಗಳು. ಅದನ್ನು ಯತ್ನಾಳ್ರ ಬಾಯಲ್ಲಿ ಹೇಳೋದಿದ್ರೆ, ಯತ್ನಾಳ್ರ ಪ್ರಕಾರವಾಗಿ ಹೇಳೋದಿದ್ರೆ ಯತ್ನಾಳ್ರ core committee meeting. High command notice ಮತ್ತು ವಾರ್ನಿಂಗು ಕೂಡ ಯಾವುದೇ ರೀತಿಯಾದ ತಲೆ ಕೆಡಿಸ್ಕೊಂಡಿಲ್ಲ. ನೀವು ಪ್ರತ್ಯೇಕ ಸಭೆ ನಡೆಸ್ತಾ ಇದ್ದೋ, ಪ್ರತ್ಯೇಕವಾಗಿ ಮಾತನಾಡ್ತಿದ್ರೋ, ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ವಿಜಯೇಂದ್ರ ವಿರುದ್ಧ ಮತ್ತೆ ಸಿಡಿದೆದ್ದಿದೆ ಯತ್ನಾಳ್ ಟೀಮ್. ಯತ್ನಾಳ್ ಟೀಮ್ ಯಥಾ ಪ್ರಕಾರವಾಗಿ ವಿಜಯೇಂದ್ರ ವಿರುದ್ಧದ ತನ್ನ ಆಕ್ರೋಶ ಆರೋಪ ಮುಂದುವರಿಸಿದೆ. ಬೆಂಗಳೂರಿನಲ್ಲಿರುವಂತಹ ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲಿ ಇವತ್ತು ಸಭೆಯನ್ನು ನಡೆಸಲಾಗಿದೆ. ಕುಮಾರ್ ಬಂಗಾರಪ್ಪನವರ ಮನೆ ಸದ್ಯಕ್ಕೆ ಈ ರೆಬೆಲ್ಸ್ದು ಹೆಡ್ ಕ್ವಾರ್ಟರ್ಸು. ಆ ಹೆಡ್ ಕ್ವಾರ್ಟರ್ಸ್ನಲ್ಲಿ ಮತ್ತೆ ಸಭೆ ನಡೆಸಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ಇದರ ಮೂಲ ಮೆಂಬರ್ಗಳು. ಅದಾದ ನಂತರ B P Harish, G M Hari Siddeshwara ಸೇರಿದಂತೆ ಹಲವು ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರ ಮತ್ತು ಯತ್ನಾಳ್ರಿಗೆ ನೋಟಿಸ್ ಕೊಟ್ಟಿರ್ತಕ್ಕಂತಹ ವಿಚಾರಗಳ ಬಗ್ಗೆ ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯ ಪ್ರವಾಸ ಮಾಡುವಂತಹ ಸಂದರ್ಭದಲ್ಲಿ ಅವರ ಮುಂದೆ ಏನು ಪ್ರಸ್ತಾವನೆಯನ್ನು ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿಕೊಂಡಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದರೆ ನಾಮಪತ್ರ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ. ನಮ್ಮ ಕಡೆಯಿಂದಲೂ ಕೂಡ ಒಬ್ಬರು ಇರಲಿ, ನೋಡೋಣ, ಚುನಾವಣೆಯನ್ನು ಎದುರಿಸಿ ನೋಡೋಣ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಅದರ ಪ್ರಕಾರವಾಗಿ ಒಂದು ವೇಳೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದರೆ ಅಷ್ಟೇ, ನಡೆದಿದ್ದರೆ ಯಥಾ ಪ್ರಕಾರ ಅವರು ಏನೇ ಸೆಲೆಕ್ಷನ್ ಮಾಡಿದರೂ ಕೂಡ ಇದಕ್ಕೆ ಏನು ಅರ್ಥಗಳ ಮಾತುಗಳನ್ನು ಹೇಳಬೇಕು ಅದನ್ನು ಹೇಳ್ತಾರೆ. ಆದರೆ ಯತ್ನಾಳ್ರು ಮಾತ್ರ ಬಹಳ ಸಿಟ್ಟಿನಿಂದ ಬಿರುಸಿನಿಂದ ಮಾತನಾಡಿದರೆ ವಿಜಯೇಂದ್ರ ಒಂದಿಷ್ಟು ಕೌಂಟರ್ ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ವಿಜಯೇಂದ್ರ ವಿರುದ್ಧ ಮತ್ತೆ ಶಾಸಕ ಯತ್ನಾಳ್ ಅವರು ಸಿಟ್ಟಾಗಿದ್ದಾರೆ. ವಿಶೇಷವಾಗಿ ಅವರು ಕೇಳ್ತಾ ಇರುವಂತಹ ಪ್ರಶ್ನೆಗಳು, ನನಗೆ ಬಂದ ನೋಟಿಸ್ ಲೀಕ್ ಮಾಡಿಸಿದ್ದು ವಿಜಯೇಂದ್ರ. ಒಂದು ಕಡೆಯಲ್ಲಿ ಅವರು ಹೇಳ್ತಾರೆ ನನಗೆ ಬಂದಂಥ ನೋಟಿಸನ್ನು ಲೀಕ್ ಮಾಡಿಸಿದ್ದು ವಿಜಯೇಂದ್ರ ಅಂತೇಳಿ. ಅಷ್ಟಕ್ಕೂ ನನಗೆ ನೋಟಿಸ್ ಬಂದಿದೆ ಅನ್ನೋಕೆ ಅವನು ಯಾರು ಅವನು ಯಾರು ಅವನಿಗೆ ಹೆಂಗೆ ಗೊತ್ತಾಗುತ್ತೆ ನನಗೆ ನೋಟಿಸ್ ಬಂದಿದೆ ಅಂತೇಳಿ? ನನಗೆ ನೋಟಿಸ್ ಬಂದಿರೋದು ಅವನಿಗೆ ಹೇಗೆ ಗೊತ್ತು, ಅವನಿಗೆ ಹೆಂಗೆ ಗೊತ್ತಾಗುತ್ತೆ? ಅಲ್ಲ, ರಾಜ್ಯಾಧ್ಯಕ್ಷರಿಗೆ ಗೊತ್ತಾಗಲ್ವಾ ರಾಜ್ಯದಲ್ಲಿರುವಂತಹ ನಾಯಕರುಗಳಿಗೆ ಯಾಕೆ ನೋಟಿಸ್ ಬಂದಿದೆ ಅಂತ ಹೇಳ್ಕೊಂಡು? ಅಷ್ಟು ದುರ್ಬಲರಾಗಿದ್ದಾರಾ ಅಂತ ರಾಜ್ಯಾಧ್ಯಕ್ಷರು. ಹಾಗಾದರೆ ಅವನದ್ದೇ ತಾನೇ ನೋಟಿಸ್ ಹಿಂದಿರುವಂತಹ ಶಕ್ತಿ. ಅಂದರೆ ಅವರಿಗೆ ನೋಟಿಸ್ ಬಂದಿದೆ ಅಂತ ಗೊತ್ತಾಗಿದೆ ಅಂತ ಹೇಳಿದ್ರೆ ನೋಟಿಸ್ ಹಿಂದಿನ ಶಕ್ತಿ ಕೂಡ ಅವರೇನೆ ಅಲ್ವಾ? ಎರಡನೇ ಬಾರಿ ಫೇಕ್ ನೋಟಿಸ್ ರಿಲೀಸ್ ಮಾಡಿಸಿದ್ದೇ ಅವನು. ಎರಡನೇ ಬಾರಿಗೆ ಬಂದಿರುವಂಥ ನೋಟಿಸೇ ಫೇಕ್ ಅಂತ ಹೇಳ್ತಿದ್ದಾರೆ. ಆ ಫೇಕ್ ನೋಟಿಸನ್ನು ರಿಲೀಸ್ ಮಾಡಿಸಿದ್ದೇ ಅವನು ಅಂತ ಹೇಳ್ಕೊಂಡು ಹೇಳ್ತಿದ್ದಾರೆ. ನೋಟಿಸ್ ಬಗ್ಗೆ ನಾನು ಏನೂ ಹೇಳೋದಿಲ್ಲ ಅಂಥೇಳಿ ಯತ್ನಾಳ್ರು ಸಿಟ್ಟು ಸಿಟ್ಟಾಗಿ ಮಾತನಾಡಿದ್ದಾರೆ. ಆದರೆ ವಿಜಯೇಂದ್ರ ಅವರು ಹೇಳಿದ್ದಾರೆ ಇದಕ್ಕೆಲ್ಲ ಕಾಲ ಬರಲಿ, ಆವಾಗ ಉತ್ತರ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಈ ನಾಯಕರು ಏನೇನು ಮಾತನಾಡಿದ್ದಾರೆ ತೋರಿಸ್ತೇನೆ.
ಸೋಕಾಸ್ ನೋಟಿಸ್ ಬಿಡುಗಡೆ ಮಾಡದ ನನಗೂ ನನಗೆ ಮೇಲಿಗೆ ಬರೋಕ್ಕಿಂತ ಮುಂಚೆನೆ ಮೀಡಿಯಾದಾಗ ಬರ್ತೈತೆ ಅಂದ್ರೆ ವಿಜೇಂದ್ರನೇ ಮಾಡಿರ್ತಾನೆ. ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಬಿಟ್ಟು ಪಕ್ಷ ಕಟ್ಟೋದು ಕೆಲಸ ಇವೆಲ್ಲ ಸಾವಿರ ಜನ ಏನದು ಸಾಮಾಜಿಕ ಜಾಲತಾಣ ಬೇಕಾಬಿಟ್ಟಿಯಾಗಿ ಮಾತಾಡ್ಸೋದು. ಉತ್ತರ ಕರ್ನಾಟಕ ನಮ್ಮ ಭಾಷೆ ಏನಾರು ಉಪಯೋಗ ಮಾಡಿದ್ವಿ ಅಂದ್ರೆ ಆ ವಿಜೇಂದ್ರಲ್ಲ ಅವ್ರ ಅಪ್ಪನೂ ಏನು ಮಾಡ್ಲಿಕ್ಕಾಗೋದು. ನನಗೆ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯಿತು.
ಯಾರು ಮಾಡಿರ್ಬೋದು? ನಾ ಏನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಅಂತೇಳಿ. ಅದು ಏನು ಬರ್ತೈತೆ ಅಂತ ನೋಡಿ ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂಥ ವಿವರ ಕೊಡ್ತೀನಿ ಅಂತೇಳಿ. ಮುಂದೆ ನೀವೇ ಹೊಡಿಲಾಕತ್ರಿ, ಯತ್ನಾಳಾಗ ನೋಟಿಸ್ ಕ್ಯಾರೆ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರ ಪ್ರೂಫ್ ಐತೆ?
ಅವ್ರು ಏನೇನು ಆರೋಪಗಳು ಮಾಡ್ತಾರೆ ಎಲ್ಲ ಪಟ್ಟಿ ಮಾಡ್ಕೊಂಡಿದ್ದೀನಿ, ಒಂದೇ ಸಲ ಉತ್ತರ ಕೊಡ್ತೇನೆ. ದಿನನಿತ್ಯ ಇದನ್ನೇ ಮಾಡೋದಕ್ಕಾಗೋದಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಪಕ್ಷ ಸಂಘಟನೆಯಲ್ಲಿ ನಾನು ನಿರತನಾಗಿದ್ದೇನೆ. ದಿನನಿತ್ಯ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆಯ್ತಾ? ಅದ್ರ ಏನು ಉತ್ತರ ಕೊಡಬೇಕು ಸಂದರ್ಭ ಬಂದು ನಾನು ಕೊಡ್ತೇನೆ.
ವಿಜೇಂದ್ರ ಯಾರ್ರೀ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗೆ ಗೊತ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, ಬಿ ಜೆ ಪಿ ಲೆಟರ್ ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ ನಾನು. ಇಂಥವೆಲ್ಲ ನಕಲಿ ನಾಟಕಗಳು, ಇವನು ಫೇಕ್.
ಅವ್ರು ಹಿರಿಯರಿದ್ದಾರೆ, ಏಕವಚನದಲ್ಲಿ ಮಾತಾಡಿದವರು ಮತ್ತೊಂದು ಭಾಷೆ ಪ್ರಯೋಗ ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ರಾಜ್ಯದ ಅಧ್ಯಕ್ಷನಾಗಿ ಮಾಡ್ತಕ್ಕಂಥ ಕೆಲಸ ಭಾಳಷ್ಟಿದೆ, ಈ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹೀಗೆ ಯಾರು ತಲೆ ಕೆಡಿಸ್ಕೊಳ್ಳದೆ ಇದ್ದರೂ ಕೂಡ ಅವರವರು ಮಾತನಾಡ್ಕೊಳ್ತಿದ್ದಾರೆ, ಅವರವರು ಒಬ್ರಿಗೆ ಇನ್ನೊಬ್ರಿಗೆ ಕೌಂಟ್ರ್ ಕೊಡ್ತಾ ಇದ್ದಾರೆ, ಒಬ್ರು ಇನ್ನೊಬ್ಬರ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ. ಬಳಕೆ ಮಾಡುವಂತಹ ಭಾಷೆ, ಅವರು ಉಪಯೋಗಿಸ್ತಾ ಇರುವಂತಹ ರೀತಿ, ಅವರು ಹೇಳ್ಕೊಳ್ತಿರುವಂತಹ ಮಾತು, ಇವೆಲ್ಲವನ್ನು ನೋಡ್ತಾ ಹೋದಾಗ ಅಂತಿಮ ಗೋಚರ ಆಗುವಂಥದ್ದು ಇಷ್ಟೇ, ಬಿ ಜೆ ಪಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ. ಇನ್ನು ಇವರ ತಳಮಳ, ಗೊಂದಲ ಇವೆಲ್ಲವೂ ಕೂಡ ಮುಂದುವರೆದಿದೆ, ಜಗಳ ಇವೆಲ್ಲವೂ ಕೂಡ ಯಥಾಪ್ರಕಾರ ಮುಂದುವರೆದಿದೆ. ಹೈಕಮಾಂಡ್ ಯಾವಾಗ ಏನು ನಿರ್ಧಾರ ಕೈಗೊಳ್ಳುತ್ತೆ ಅನ್ನುವಂಥದ್ದಷ್ಟೇ ಸದ್ಯಕ್ಕೆ ಬಿ ಜೆ ಪಿಯವರಿಗಿರುವಂತಹ ಕುತೂಹಲ.